ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಸರಣಂ ಗಚ್ಛಾಮಿ, ಧಮ್ಮಂ ಸರಣಂ ಗಚ್ಛಾಮಿ, ಸಂಘಂ ಸರಣಂ ಗಚ್ಛಾಮಿ. ಭಗವಾನ್ ಬುದ್ಧರು ಒಬ್ಬ ರಾಜಕುಮಾರನಾಗಿ, ಶಾಕ್ಯ ವಂಶದ ರಾಜಕುಮಾರನಾಗಿ ಹುಟ್ಟಿದ್ದು. ಈ ರಾಜಕುಮಾರನಾಗಿ ಹುಟ್ಟಿದರೂ ಕೂಡ ಚಿಕ್ಕಂದಿನಿಂದ ಯಾವಾಗಲೂ ಒಂದು ಮನಸ್ಸಿನಲ್ಲಿ ಬಹಳ ಆಳವಾಗಿ ಯೋಚನೆ ಮಾಡ್ತಾಯಿದ್ರು. ಅದೇನು ಅಂತಂದರೆ, ಜೀವನ ಅಂತಂದರೆ ಏನು, ಜೀವನದಲ್ಲಿ ಸುಖವಾಗಿ ಹೇಗಿರಬೇಕು, ಜೀವನದಲ್ಲಿ ಈ ಜೀವನವನ್ನು ಹೇಗೆ ನಾವು ಅರ್ಥಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆ ಅವರಿಗೆ ಯಾವಾಗಲೂ ಕಾದಾಡ್ತಾ ಇತ್ತು. ಆದ್ದರಿಂದ ಯಾವುದೇ ಒಂದು ಜೀವನಕ್ಕೆ ಅತಿ ಹತ್ತಿರವಾಗಿರ್ತಕ್ಕಂಥ ಅನುಭವಗಳಿದ್ದರೆ ಅವುಗಳನ್ನು ನೋಡಿದರೆ ಬಹಳ ಸ್ಪಂದಿಸ್ತಾ ಇದ್ದರು. ನಮ್ಮ ಜೀವನದ ಕೆಲವು ಸತ್ಯಗಳು ಅಂತಂದರೆ, ಮುದಿತನ ಬಂದೇ ಬರುತ್ತೆ, ರೋಗ ಬಂದೇ ಬರುತ್ತೆ, ಸಾವು ಬಂದೇ ಬರುತ್ತೆ, ಸುಖ ದುಃಖಗಳಿರ್ತವೆ, ಜನ ಒಟ್ಟಿಗೆ ಆಗ್ತಾರೆ, ಬೇರ್ಪಡೆ ಆಗ್ತಾರೆ. ಈ ಜೀವನದಲ್ಲಿ ಪ್ರತಿನಿತ್ಯ ನಾವು ಊಟವನ್ನು ಸೇವನೆ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ನಾವು ಉಳಿಯೋದಕ್ಕಾಗಲ್ಲ. ಇವು ಎಲ್ಲ ಮೂಲ ಪ್ರಶ್ನೆಗಳು ಸಿದ್ಧಾರ್ಥ ರಾಜಕುಮಾರನ ಮನಸ್ಸಿನಲ್ಲಿ ಯಾವಾಗಲೂ ಚಿಂತನೆಗೊಳಗಾಗ್ತಾ ಇದ್ವು. ಇವುಗಳನ್ನು ಯೋಚನೆ ಮಾಡ್ತಾ ಮಾಡ್ತಾ ಎಲ್ಲ ವೈಭವಗಳಲ್ಲಿ ಬೆಳೆದಿದ್ದು. ಈ ಒಂದು ವೈಭವದಿಂದ ಕೂಡಿರ್ತಕ್ಕಂಥ ರಾಜಮನೆತನದಲ್ಲಿ ಬೆಳೆದರೂ ಕೂಡ ಜೀವನಕ್ಕೆ ಬಹಳ ಸ್ಪಂದನೆಯನ್ನು ಮಾಡ್ತಾಯಿದ್ರು. ಚಿಕ್ಕವರಿದ್ದಾಗಲಿಂದ ಕೂಡ ಬಹಳ ಕರುಣೆ ಮತ್ತು ಮೈತ್ರಿಯನ್ನು ಪ್ರದರ್ಶನ ಮಾಡ್ತಾಯಿದ್ರು. ಯಾರಿಗೆ ಎಲ್ಲೇ ಸ್ವಲ್ಪ ನೋವಾದರೂ ಕೂಡ ಅವರಿಗೆ ಸಹಿಸೋದಕ್ಕಾಗ್ತಾ ಇರಲಿಲ್ಲ. ಅದು ಕೇವಲ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಅವರಷ್ಟೇ ಬಹಳ ಒಂದು ಉತ್ಸುಕತೆಯಿಂದ ಅವರ ಒಳಿತನ್ನು ಬಯಸ್ತಾ ಇದ್ರು. 16ನೇ ವಯಸ್ಸಿನಲ್ಲಿ ಯಶೋಧರೆ ರಾಜಕುಮಾರಿಯೊಂದಿಗೆ ಮದುವೆ ಆಗುತ್ತೆ. ನಂತರ 29ನೇ ವಯಸ್ಸಿನಲ್ಲಿ ರಾಹುಲ ಅಂತ ರಾಜಕುಮಾರ ಹುಟ್ಟುತ್ತಾನೆ. ಅದೇ ದಿವಸ ಅವರು ಗೃಹ ತ್ಯಾಗವನ್ನು ಕೂಡ ಮಾಡ್ತಾರೆ, ಅರಮನೆ ಎಲ್ಲ ತ್ಯಾಗ. ಈ ತ್ಯಾಗ ಮಾಡಿದ್ದು ಬೇಜಾರಾಗಿ ಮಾಡಿರೋದಲ್ಲ, ಸತ್ಯವನ್ನು ಹುಡುಕಿ ಸತ್ಯವನ್ನು ಅನ್ವೇಷಣೆ ಮಾಡಿ ಮತ್ತೆ ಬಂದು ತಮ್ಮ ಎಲ್ಲ ಹತ್ತಿರದ ತಂದೆ ತಾಯಿ ಎಲ್ಲ ಬಂಧು ಬಳಗದವರಿಗೆ ನಾನು ಒಂದು ಅತಿ ಅರ್ಥಪೂರ್ಣವಾದ ಉತ್ಕೃಷ್ಟವಾದ ಧಮ್ಮವನ್ನು ಬೋಧನೆ ಮಾಡ್ತೀನಿ, ದುಃಖದಿಂದ ಹೇಗೆ ಮುಕ್ತಿ ಪಡಿಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ ಅಂತ ಅವರು ಎಲ್ಲವನ್ನ ತ್ಯಾಗ ಮಾಡಿ ಹೋಗ್ತಾರೆ. 6 ವರ್ಷ ಅನೇಕ ರೀತಿಯ ತಪಸ್ಸುಗಳನ್ನು ಮಾಡ್ತಾರೆ. ಕೊನೆಗೆ 35ನೇ ವಯಸ್ಸಿನಲ್ಲಿ ಈ ವೈಶಾಖ ಪೂರ್ಣಿಮೆಯ ದಿವಸ ಬುದ್ಧಗಯೆಯಲ್ಲಿ ಅರಳಿ ಮರದ ಕೆಳಗಡೆ ಕುಳಿತುಕೊಂಡು ಧ್ಯಾನ ಮಾಡ್ತಾರೆ. ಈ ವೈಶಾಖ ಪೂರ್ಣಿಮೆಯ ರಾತ್ರಿ ಅದೊಂದು ಅತಿ ಅದ್ಭುತವಾಗಿರ್ತಕ್ಕಂಥ ರಾತ್ರಿ ಆಗಿತ್ತು. ಏಕೆ ಅಂತಂದರೆ ಶ್ರಮಣ ಗೌತಮ, ಮುಂಚೆ ಅವರಿಗೆ ನಾವು ರಾಜಕುಮಾರ ಸಿದ್ಧಾರ್ಥ ಅಂತಿದ್ವಲ್ಲ, ಗೃಹ ತ್ಯಾಗ ಆದಮೇಲೆ ಅವರಿಗೆ ಶ್ರಮಣ ಗೌತಮ ಅಂತ ಕರಿತಾ ಇದ್ರು. ಅವರು ಬೋಧಿಸತ್ವರಾಗಿದ್ದರು. ಬೋಧಿಸತ್ವ ಅಂತಂದರೆ ಯಾರು ಬೋಧಿಯನ್ನು ಅರಸಿಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ. ಬೋಧಿಸತ್ವ ಶ್ರಮಣ ಗೌತಮರು ಧ್ಯಾನ ಮಾಡ್ತಾ ಮಾಡ್ತಾ ತಮ್ಮ ಹಿಂದಿನ ಹುಟ್ಟುಗಳನ್ನು ನೆನಪು ಮಾಡಿಕೊಂಡ್ರು. ಎಣಿಕೆ ಇಲ್ಲದಷ್ಟು ಜನ್ಮಗಳನ್ನು ನೆನಪು ಮಾಡಿ ಸ್ಪಷ್ಟವಾಗಿ ನೋಡಿದಾಗ, ಓ, ಈ ರೀತಿ ನಾನು ಯೋಚನೆ ಮಾಡಿದಾಗ, ಈ ರೀತಿ ಮಾತಾಡಿದಾಗ, ಈ ರೀತಿ ಕೆಲಸ ಮಾಡಿದಾಗ ಈ ರೀತಿ ಸುಖ ದುಃಖಗಳು ಬಂದವು. ಸೊ ಸುಖ ದುಃಖದ ಕಾರಣ ಏನು ಅಂಥೇಳಿ ಸ್ಪಷ್ಟವಾಗಿ ತಮ್ಮ ಜೀವನದ ಅನುಭವದಿಂದ ತಿಳಿದುಕೊಂಡರು. ನಂತರ ಮಧ್ಯರಾತ್ರಿಯ ಎರಡನೆಯ ಜಾವದಲ್ಲಿ ಇತರರ ಬಗ್ಗೆ ಮನಸ್ಸನ್ನು ಹರಿಸಿದರು. ಆಗ ಬೇರೆಯವರ ಜೀವನವನ್ನು ನೋಡೋದಕ್ಕೆ ಸಾಧ್ಯ ಆಯಿತು. ಆ ಶುದ್ಧವಾದ ಪರಿಶುದ್ಧ ಮನಸ್ಸಿನಿಂದ ಅವರ ಹಿಂದಿನ ಹುಟ್ಟುಗಳನ್ನು ನೋಡಿದ್ದಾಯಿತು. ಆಗ ಈ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಜೀವ ನೆಲೆಗಳು, ಜೀವ ಸತ್ವಗಳು, ಯಾವ ರೀತಿ ಜೀವಿಗಳಿವೆ, ಯಾವ ಜೀವಿಗಳ ಮನಸ್ಸು ಯಾವ ರೀತಿ ಇದೆ, ಅದೆಲ್ಲರ ಜ್ಞಾನ ಸ್ಪಷ್ಟ ಆಗ್ತಾ ಹೋಯಿತು. ಮತ್ತು ಹೇಗೆ ಸುಖ ದುಃಖಗಳಲ್ಲಿ ಒಬ್ಬ ಸಿಕ್ಕಾಕೊಳ್ತಾನೆ ಅಂತ ಅದು ಕೂಡ ಸ್ಪಷ್ಟ ಆಯಿತು. ಕೊನೆಗೆ ಮೂರನೇ ಯಾಮದಲ್ಲಿ, ಮೂರನೆಯ ಬೆಳಗಿನ ಜಾವದಲ್ಲಿ ಭಗವಾನ್ ಬುದ್ಧರ ಈ ಬೋಧಿಸತ್ವ ಶ್ರಮಣ ಗೌತಮರು ಈ 4 ಸತ್ಯಗಳ ಬಗ್ಗೆ ಧ್ಯಾನ ಮಾಡಿದರು. ದುಃಖ ಅಂದರೆ ಏನು, ದುಃಖದ ಕಾರಣ ಏನು, ಸುಖ ಅಂತಂದ್ರೆ ಏನು, ಅದರ ಮಾರ್ಗ ಏನು, ಅದೆಲ್ಲವೂ ಸ್ಪಷ್ಟವಾಗಿ ಗೋಚರ ಆಗ್ತಾ ಹೋಯಿತು. ದುಃಖದ ಕಾರಣ ಈ ಅಜ್ಞಾನ, ತೃಷ್ಣೆ, ಈ ಎಲ್ಲ ಮನಸ್ಸಿನ ಕೆಡಕುಗಳನ್ನು ಹೇಗೆ ಹೇಗೆ ತೆಗೆದುಹಾಕಬೇಕಂತ ಮಾರ್ಗ ಅದೆಲ್ಲ ಗೊತ್ತಾಗ್ತಾ ಆಗ್ತಾ ಅದನ್ನು ಮಾಡಿದರೂ ಕೂಡ ಅದನ್ನು ಮಾಡಿ ಮನಸ್ಸನ್ನು ಪರಿಶುದ್ಧಗೊಳಿಸಿದಾಗ ಬೋಧಿ ಜ್ಞಾನ ಬಂತು. ಬೋಧಿ ಜ್ಞಾನ ಅಂತಂದರೆ ಮನಸ್ಸನ್ನು ಸಂಪೂರ್ಣವಾಗಿ ಪರಿಶುದ್ಧಗೊಳಿಸಿರ್ತಕ್ಕಂಥ ಸ್ಥಿತಿ, ಎಲ್ಲ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳನ್ನು ತೆಗೆದುಹಾಕಿರ್ತಕ್ಕಂಥ ಸ್ಥಿತಿ, ನಿಬ್ಬಾಣವನ್ನು ಸಾಕ್ಷಾತ್ಕಾರ ಮಾಡಿರ್ತಕ್ಕಂಥ ಸ್ಥಿತಿ, ಎಲ್ಲವನ್ನ ಅರಿತಿರ್ತಕ್ಕಂಥ ಜ್ಞಾನದ ಸ್ಥಿತಿ, ಎಲ್ಲ ಜೀವಿಗಳ ಮೇಲೆ ಕರುಣೆಯನ್ನು ಹೊಂದಿರತಕ್ಕಂಥ ಅನಂತ ಕರುಣೆಯ ಸ್ಥಿತಿ, ಇದನ್ನು ನಾವು ಬೋಧಿ ಜ್ಞಾನ ಅಂತ ಹೇಳ್ತೀವಿ. ಎಲ್ಲ ದುಃಖಗಳಿಂದ ಮುಕ್ತವಾಗಿರ್ತಕ್ಕಂಥ, ಎಲ್ಲ ಜ್ಞಾನದಿಂದ ಮುಕ್ತವಾಗಿರ್ತಕ್ಕಂಥ, ಯಾವಾಗ ಈ ಪೂರ್ಣ ಚಂದಿರ, ವೈಶಾಖದ ಪೂರ್ಣ ಚಂದಿರ ಬೆಳಿಗ್ಗೆ ಅಷ್ಟೊತ್ತಿಗೆ ಮುಳುಗುತ್ತಾ ಇದ್ದ, ಸೂರ್ಯ ಉದಯ ಆಗ್ತಾಯಿತ್ತು, ಆ ಗಳಿಗೆಯಲ್ಲಿ ಅವರು ಸಮ್ಮ ಸಂಬೋಧಿಯನ್ನು ಪಡೆದರು, ಸಮ್ಯಕ್ ಸಂಬುದ್ಧರಾದರು, ವಿದ್ಯಾಚರಣ ಸಂಪನ್ನರಾದರು, ಲೋಕವಿದ್ದು ಎಲ್ಲ ಲೋಕವನ್ನು ತಿಳಿದವರಾದರು. ಹೀಗೆ ಸಮ್ಯಕ್ ಸಂಬುದ್ಧರ ಉದಯ ಆಯಿತು. ಆ ವೈಶಾಖ ಪೂರ್ಣಿಮೆ ಇಡೀ ದಿನ ರಾತ್ರಿ ಇದೊಂದು ದೊಡ್ಡ ಬೋಧಿಯ ಪ್ರಕ್ರಿಯೆ ಆಗಿತ್ತು. ಇದು ಕೇವಲ ಒಂದು ಕ್ಷಣದಲ್ಲಿ ಯಾರೋ ಬಂದು ಹೇಳಿರ್ತಕ್ಕಂಥದ್ದಲ್ಲ. ಇದು ಬಹಳ ದೀರ್ಘವಾಗಿ ಮನಸ್ಸನ್ನು ಬೆಳೆಸಿ, ಮನಸ್ಸನ್ನು ಪಕ್ವ ಮಾಡಿ, 10 ಪಾರಮಿಗಳನ್ನು 3 ಹಂತಗಳಲ್ಲಿ ಪರಿಪೂರ್ಣಗೊಳಿಸಿ ಕಷ್ಟಪಟ್ಟು ಪಡೆದಿರ್ತಕ್ಕಂಥ ಸ್ಥಿತಿ ಈ ಬೋಧಿಯ ದಿನ, ವೈಶಾಖ ಪೂರ್ಣಿಮೆಯ ದಿನ. ನಂತರ 45 ವರ್ಷ ಭಗವಾನ್ ಬುದ್ಧರು ತಮ್ಮ ಬೋಧನೆಯನ್ನು ಮಾಡ್ತಾ ಹೋಗ್ತಾರೆ. 45 ವರ್ಷಗಳ ಕಾಲ ಬೋಧನೆ ಮಾಡ್ತಾ ಮಾಡ್ತಾ ಒಬ್ಬರಲ್ಲ ಇಬ್ಬರಲ್ಲ ಕೋಟಿ ಕೋಟಿ ಜನರಿಗೆ, ಕೋಟಿ ಕೋಟಿ ಜೀವಿಗಳಿಗೆ ಈ ಧಮ್ಮವನ್ನು ಬೋಧನೆ ಮಾಡಿ ದುಃಖವನ್ನು ನಿರ್ಮೂಲನೆ ಹೇಗೆ ಮಾಡಬೇಕು, ಪ್ರತಿನಿತ್ಯ ಜೀವನ ಸುಖದಿಂದ ಹೇಗೆ ಜೀವಿಸಬೇಕು, ಈ ಮೈತ್ರಿ ಕರುಣೆ ಜ್ಞಾನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಬೆಳೆಸಿಕೊಂಡು ಎಲ್ಲ ಕಷ್ಟ ನೋವುಗಳನ್ನು ಹೇಗೆ ಎದುರಿಸ್ಬೇಕಂತಕ್ಕಂಥ ಈ ಮಹಾ ಮಾರ್ಗವನ್ನು ಬೋಧಿಸಿದರು. ಅದನ್ನೇ ನಾವು ಧಮ್ಮ ಅಂತ ಹೇಳ್ತೀವಿ.
ಆ ಧಮ್ಮ ಬೋಧನೆಯನ್ನು 45 ವರ್ಷ ಯಾವ ಭೇದ ಭಾವವಿಲ್ಲದೆ ಎಲ್ಲರಿಗೂ ಸರಿಸಮಾನವಾಗಿ ಹಂಚ್ತಾ ಹೋದರು. ಕೊನೆಗೆ ಇದೇ ವೈಶಾಖ ಪೂರ್ಣಿಮೆ ದಿನ 80 ವರ್ಷ ಆಗಿತ್ತು. ಕುಶಿನಗರದಲ್ಲಿ ಆ ವೈಶಾಖ ಪೂರ್ಣಿಮೆಯ ಇದೇ ರಾತ್ರಿಯ ಕೊನೆಯ ಗಳಿಗೆಯಲ್ಲಿ ಅವರು ಮಹಾಪರಿನಿಬ್ಬಾಣವನ್ನು ಹೊಂದುತ್ತಾರೆ. ಮನಸ್ಸಿನ ಉತ್ಕೃಷ್ಟವಾದ ಮನಸ್ಥಿತಿಯಲ್ಲಿ ಮುಟ್ಟುತ್ತಾರೆ. ಹೀಗೆ ಈ ವೈಶಾಖ ಪೂರ್ಣಿಮೆ ನಮ್ಮೆಲ್ಲರಿಗೂ ಅತಿ ಪವಿತ್ರವಾಗಿರ್ತಕ್ಕಂಥದ್ದು. ಈ ವೈಶಾಖ ಪೂರ್ಣಿಮೆ ಎಲ್ಲರಿಗೂ ಮಂಗಳವನ್ನು ತರಲಿ. ಭಗವಾನ್ ಬುದ್ಧರ ಆಶೀರ್ವಾದ ಇಡೀ ಜಗತ್ತಿನಲ್ಲಿ ಹರಡ್ತಾ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.